ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಹಿರಿತನ, ಅನುಭವ, ತ್ಯಾಗ, ಜಾತಿಯ ಟ್ರಂಪ್ ಕಾರ್ಡ್ ರಾಜ್ಯದಲ್ಲಿ ಜೋರಾಯ್ತು ಮೇಲ್ಮನೆ ಮಹಾಕದನ. ದಿಲ್ಲಿಗೆ ಖರ್ಗೆನೋ ಗೌಡರು, ಸೋತ ವಲಸಿಗರ ಭವಿಷ್ಯವೇನು? ಮೇಲ್ಮನೆ ಮಹಾಯುದ್ಧ ರಾಜ್ಯದಲ್ಲಿ ಶುರುವಾಯ್ತು, ಜೋರಾಯ್ತು ಮೇಲ್ಮನೆಯ ಮಹಾಕದನ. ಒಂದೆಡೆ ರಾಜ್ಯಸಭೆ ಮತ್ತು ಒಂದ್ ಕಡೆ ಪರಿಷತ್ನ ಕದನ ಏರ್ಪಡ್ತಾ ಇದೆ. ಎಲ್ಲ ಪಕ್ಷಗಳಲ್ಲೂ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದವೆ. ನಾಯಕರ ಮನೆಗಳಿಗೆ ಆಕಾಂಕ್ಷಿಗಳು ಪರೇಡ್ ಅನ್ನ ಶುರು ಮಾಡಿದ್ದಾರೆ. ಎರಡು ಮೇಲ್ಮನೆಗಳು ಅಂದ್ರೆ ಲೋಕಸಭೆಯ ಅಂದ್ರೆ ರಾಜ್ಯಸಭೆಯಲ್ಲಿ ಒಂದು ಮತ್ತು ಒಂದ್ ಕಡೆ ಮೇ ವಿಧಾನ ಪರಿಷತ್ನಲ್ಲಿ ಒಂದು, ಈ ಎರಡೂ ಕಡೆ ಕೂಡ ಈಗ ಸ್ಥಾನಗಳು ತೆರವಾಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಎಲ್ಲ ಪಕ್ಷದಲ್ಲೂ ಪರೇಡ್ ಅನ್ನ ಮಾಡ್ತಾ ಇದ್ದಾರೆ. ಅವರ ನಾಯಕರ ಮನೆಗಳ ಮುಂದೆ ನಮಗೆ ಟಿಕೆಟ್ ಅನ್ನ ಕೊಡಿ ಅಂತ. ಹಿರಿತನ, ಅನುಭವ, ತ್ಯಾಗ, ಜಾತಿ ಲೆಕ್ಕಾಚಾರ ಜೋರಾಗಿದೆ. ಮೂರು ಪಕ್ಷಗಳಲ್ಲಿ ಸಾಲು ಸಾಲು ಆಕಾಂಕ್ಷಿಗಳು ಇರುವಂತದ್ದು. ಅಭ್ಯರ್ಥಿಗಳ ಆಯ್ಕೆನೆ ನಾಯಕರಿಗೆ ಈಗ ಸವಾಲಾಗಿ ಪರಿಣಮಿಸಿದೆ. ಬಿಜೆಪಿಯಲ್ಲಿ ಬಂಡಾಯ ಸಭೆಗಳ ಮೂಲಕ ಒತ್ತಡವನ್ನ ಹಾಕಲಾಗ್ತಾ ಇದೆ ಟಿಕೆಟ್ಗೋಸ್ಕರ. ಕಾಂಗ್ರೆಸ್ನಲ್ಲಿ ಹಿರಿಯರಿಂದಲೇ ಲಾಬಿ ಶುರುವಾಗಿರುವಂತದ್ದು. ಕಾಂಗ್ರೆಸ್ನಲ್ಲಿ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆ ಜೆಡಿಎಸ್. ಟೋಟಲ್ ಆಗಿ ರಾಜ್ಯಸಭೆಯ ನಾಲ್ಕು ಸ್ಥಾನಗಳು ಖಾಲಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಈಸಿಯಾಗಿ ಬಿಜೆಪಿ ಎರಡು ಸ್ಥಾನಗಳನ್ನ ಗೆಲ್ಬಹುದು. ಬಿಜೆಪಿಯಲ್ಲಿ ರಾಜ್ಯಸಭೆಯ ಎರಡು ಸ್ಥಾನಕ್ಕೆ ಭಾರಿ ಪೈಪೋಟಿ ನಡೀತಾ ಇದೆ. ಎರಡು ಸ್ಥಾನಗಳಿಗೆ ಐವರು ಪ್ರಭಾವಿಗಳು ರೇಸ್ ನಲ್ಲಿ ಇರುವಂತದ್ದು. ಎರಡು ಸ್ಥಾನಕ್ಕೆ ಐವರು ಪ್ರಭಾವಿಗಳು ರೇಸ್ ನಲ್ಲಿದ್ದಾರೆ. ನಮ್ಗೆ ಬೇಕೇ ಬೇಕು ಈ ಬಾರಿ ಟಿಕೆಟ್ ಅಂತ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಸಿಎಂ ಮೇಲೆ ಶುರುವಾಗಿದೆ ಒತ್ತಡದ ತಂತ್ರಗಾರಿಕೆ. ರಮೇಶ್ ಕತ್ತಿ ಪರ ಉಮೇಶ್ ಕತ್ತಿ ಟೀಮ್ ಲಾಬಿಯನ್ನ ಮಾಡ್ತಾ ಇದೆ. ರಮೇಶ್ ಕತ್ತಿ ಅವರ ಪರವಾಗಿ ಸಹೋದರ ಉಮೇಶ್ ಕತ್ತಿ ಅವರ ಟೀಮ್ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಈಗಾಗಲೇ ಬಂಡಾಯ ಸಭೆಯನ್ನ ನಡೆಸಿ ಒತ್ತಡವನ್ನ ಕೂಡ ಹಾಕಲಾಗ್ತಾ ಇರುವಂತದ್ದು. ಮತ್ತೊಮ್ಮೆ ಆಯ್ಕೆ ಬಯಸಿದ್ದಾರೆ ಪ್ರಭಾಕರ್ ಕೋರೆ ಅವರು. ಅವರ ಸ್ಥಾನವೂ ಕೂಡ ತೆರವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಆಯ್ಕೆಯನ್ನ ಬಯಸಿದ್ದಾರೆ ಪ್ರಭಾಕರ್ ಕೋರೆ. ಇವರಿಬ್ರು ಕೂಡ ಒಂದೇ ಜಿಲ್ಲೆಯವರು, ಬೆಳಗಾವಿ ಜಿಲ್ಲೆಯವರೇ ಪ್ರಭಾಕರ್ ಕೋರೆ ಮತ್ತೆ ರಮೇಶ್ ಕತ್ತಿ. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎಂ ನಾಗರಾಜ್ ಅವರು ಕೂಡ ಇಲ್ಲಿ ರೇಸ್ ನಲ್ಲಿ ಇರುವಂತದ್ದು. ಉದ್ಯಮಿ ಪ್ರಕಾಶ್ ಶೆಟ್ಟಿ ಕೂಡ ಒಂದು ಮೇಲ್ಮನೆಯ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ. ನನ್ಗೂ ಒಂದ್ ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದೇ ವಾರ ಕೋರ್ ಕಮಿಟಿ ಸಭೆಯಲ್ಲಿ ಹೆಸರನ್ನ ಫೈನಲ್ ಮಾಡ್ಲಾಗುತ್ತೆ. ಬಿಜೆಪಿಯಲ್ಲಿ ರಾಜ್ಯಸಭೆಯಲ್ಲಿ ಪ್ರಮುಖವಾಗಿ ಎರಡು ಸ್ಥಾನಗಳನ್ನ ಈಸಿಯಾಗಿ ಬಿಜೆಪಿ ಗೆಲ್ಬಹುದು. ಆ ಎರಡು ಸ್ಥಾನಗಳಿಗೆ ಯಾರನ್ನ ಅಭ್ಯರ್ಥಿ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ಬಿಜೆಪಿಯಲ್ಲಿ ನಿರ್ಧಾರ ಆಗುವಂತದ್ದು. ಸೊ ಹೀಗಾಗಿ ಆ ಎರಡು ಸ್ಥಾನಗಳಿಗೋಸ್ಕರ ಸಾಕಷ್ಟು ಜನ ಈಗ ಆಲ್ರೆಡಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಒಂದು ಪ್ರಭಾಕರ್ ಕೋರೆ ಅವರು, ಅವರ ಸ್ಥಾನ ತೆರವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮರು ಆಯ್ಕೆಯನ್ನ ಬಯಸಿದ್ದಾರೆ. ಇನ್ನೊಂದ್ ಕಡೆ ರಮೇಶ್ ಕತ್ತಿ ಅವರು, ನಂಗೆ ಲೋಕಸಭೆ ಟಿಕೆಟ್ ಮಿಸ್ ಆಗಿದೆ, ಸೊ ಹೀಗಾಗಿ ರಾಜ್ಯಸಭೆ ಕೊಡ್ತೀನಿ ಅಂತ ಹೇಳಿದ್ರೆ, ಸೊ ನನಗೆ ಈ ಬಾರಿ ಕೊಡ್ಲೇಬೇಕು ಅಂತ ನಾನಾ ತಂತ್ರಗಾರಿಕೆಯನ್ನ ಮಾಡ್ತಾ ಒತ್ತಡವನ್ನ ಹಾಕಿಸಲಾಗ್ತಾ ಇರುವಂತದ್ದು. ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಅನ್ನ ಕೊಡ್ಬೇಕು ಅಂತ ಹೇಳಿ. ಇನ್ನ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತ ಎಂ ನಾಗರಾಜು ಅವರು ಕೂಡ ಪೈಪೋಟಿಯಲ್ಲಿದ್ದಾರೆ. ಹಾಗೆ ಮುರಳೀಧರ್ ರಾವ್ ಅವರು ಪೈಪೋಟಿಯಲ್ಲಿ ಇರುವಂತದ್ದು. ಅದರ ಜೊತೆಗೆ ಪ್ರಕಾಶ್ ಶೆಟ್ಟಿ ಅವರು ಕೂಡ ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ. ನಮಗೂ ಕೊಡಿ, ನಾವು ಕೂಡ ಪಕ್ಷಕ್ಕೋಸ್ಕರ ದುಡಿತೀವಿ ಅಂತೆಲ್ಲ ಈಗ ಲೆಕ್ಕಾಚಾರಗಳು ಆರಂಭವಾಗಿರುವಂತದ್ದು. ಇನ್ನೂ ಒಂದ್ ಕಡೆ ಬೇಕಿದ್ರೆ ಬೇರೆ ರಾಜ್ಯದಿಂದ ಯಾರಾದ್ರೂ ಪ್ರಮುಖ ನಾಯಕರು ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಮಾಡ್ಬೋದು ಬಿಜೆಪಿಯಲ್ಲಿ, ಹೇಳಲಿಕ್ಕಾಗೋದಿಲ್ಲ. ಈ ಹಿಂದೆ ನೋಡಿದ್ವಲ್ಲ, ವೆಂಕಯ್ಯ ನಾಯ್ಡು ಅವರು, ಕಳೆದ ಬಾರಿ ನಿರ್ಮಲಾ ಸೀತಾರಾಮನ್ ಅವರು, ಇವರೆಲ್ಲರೂ ಕೂಡ ಆಯ್ಕೆ ಆಗಿದ್ರು ರಾಜ್ಯಸಭೆಯಿಂದ. ಕರ್ನಾಟಕದಿಂದ ಎಂ ಎಲ್ ಎಗಳು, ಶಾಸಕರು ಆಯ್ಕೆ ಮಾಡುವಂತ ರಾಜ್ಯಸಭೆಯಿಂದ ಆಯ್ಕೆ ಆಗಿದ್ರು. ಸೊ ಬೇರೆ ಅಚ್ಚರಿಯ ಯಾವ್ದಾದ್ರು ಒಂದು ನೇಮ್ ಬರುತ್ತಾ ಅನ್ನುವ ಪ್ರಶ್ನೆನೂ ಕೂಡ ಸಹಜವಾಗಿ ಕಾಡುತ್ತೆ. ನಿಮ್ಗೆ ತೋರಿಸ್ತಾ ಇದ್ವಿ ಯಾರೆಲ್ಲ ಆಕಾಂಕ್ಷಿಗಳು ಇದ್ದಾರೆ ಈಗ ಬಿಜೆಪಿಯಿಂದ ಈಸಿಯಾಗಿ ಆಯ್ಕೆ ಆಗುವಂತ ಎರಡು ಸ್ಥಾನಗಳಿಗೆ ಅನ್ನೋದನ್ನ ತೋರಿಸ್ತಾ ಇದ್ವಿ. ಪ್ರಭಾಕರ್ ಕೋರೆ ಅವರು ಅಟ್ ಪ್ರೆಸೆಂಟ್ ರಾಜ್ಯಸಭಾ ಸದಸ್ಯರು, ಅವರ ಒಂದು ಸ್ಥಾನ ತೆರವಾಗ್ತಾ ಇದೆ, ಅವರು ಮತ್ತೊಮ್ಮೆ ಮರು ಆಯ್ಕೆಯನ್ನ ಬಯಸಿರುವಂತದ್ದು. ಹಾಗೆ ರಮೇಶ್ ಕತ್ತಿ ಮಾಜಿ ಸಂಸದರು, ಹಾಗೆ ಉಮೇಶ್ ಕತ್ತಿ ಅವರ ಸಹೋದರ, ಇವರು ಪೈಪೋಟಿಯನ್ನ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ಜಾಸ್ತಿ ಒತ್ತಡವನ್ನ ಹಾಕಿಸ್ತಾ ಇರುವಂತವರೇ ರಮೇಶ್ ಕತ್ತಿ ಅವರು. ಇನ್ನ ಮುರಳೀಧರ್ ರಾವ್ ಅವರು ರಾಜ್ಯ ಬಿಜೆಪಿಯ ಉಸ್ತುವಾರಿಯಾಗಿದ್ದಾರೆ. ಮುರಳೀಧರ್ ರಾವ್ ಅವರು ಇವರು ಕೂಡ ಇಲ್ಲಿಂದ ಆಯ್ಕೆಯಾಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಮುರಳೀಧರ್ ರಾವ್ ರಾವ್ ಅವರು ಕೂಡ ರಾಜ್ಯಸಭೆಗೆ ಆಯ್ಕೆಯಾಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎಂ ನಾಗರಾಜು ಹಾಗೆ ಪ್ರಕಾಶ್ ಶೆಟ್ಟಿ.